ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ ಅಂತಿಮ ಸರ್ಗವಾದಂತಹ 68ನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ವಿಧ ವಿಧವಾದ ರೀತಿಯಲ್ಲಿ ತಾನು ಸೀತೆಯೊಂದಿಗೆ ಏನೆಲ್ಲ ಸಂಭಾಷಣೆಯನ್ನು ಮಾಡಿದೆ, ಆಕೆ ಯಾವ ರೀತಿ ರಾಮನ ಕುರಿತು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಳು, ಆಕೆ ಯಾವ ರೀತಿ ತನ್ನ ದುಃಖವನ್ನು ತೋಡಿಕೊಂಡಳು, ಯಾವ ರೀತಿಯಾಗಿ ಆಕೆ ಶೋಕಗ್ರಸ್ತಳಾಗಿರುವಳು ಎಂಬುದನ್ನು ಶ್ರೀರಾಮಚಂದ್ರನಿಗೆ ಮನಮುಟ್ಟುವಂತೆ ವರ್ಣಿಸುತ್ತಿರುವನು. ಆ ಮಾತನ್ನು ಕೇಳಿದ ನಂತರ ರಾಮನು ಕ್ಷಣಕಾಲವೂ ಕೂಡ ಪ್ರಸ್ರವಣಗಿರಿಯ ಮೇಲೆ ನಿಲ್ಲಲು ಶಕ್ತನಾಗಿರುವುದಿಲ್ಲ. ಕೂಡಲೇ ಲಂಕೆಯ ಕಡೆಗೆ ಯುದ್ಧಕ್ಕಾಗಿ ಹೊರಡಲು ಉತ್ಸುಕನಾಗುವಂತೆ ಏನೆಲ್ಲವನ್ನೂ ಹೇಳಬೇಕೋ ಅದೆಲ್ಲವನ್ನೂ ಕ್ರಮ ಕ್ರಮವಾಗಿ ಮತ್ತೆ ಮತ್ತೆ ತಿರುಗಿ ತಿರುಗಿ ಆ ಹನುಮಂತನು ಹೇಳುತ್ತಿರುವನು. ನರಶ್ರೇಷ್ಠನೇ, ಹೊರೆಯಿಂದ ಕೂಡಿದ ನನ್ನನ್ನು ದೇವಿಯು ವಿಶ್ವಾಸದಿಂದ ಗೌರವಿಸುತ್ತಾ ನಿನ್ನ ಮೇಲಣ ಪ್ರೀತಿಯಿಂದ ಮತ್ತೆ ನನ್ನನ್ನು ಕರೆದು ಹೀಗೆಂದಳು. ದಶರಥ ಸುತನಾದ ರಾಮನು ಬೇಗನೆ ರಾವಣನನ್ನು ಯುದ್ಧದಲ್ಲಿ ಕೊಂದು ನನ್ನನ್ನು ಬಿಡಿಸಿಕೊಳ್ಳುವಂತೆ ಬಹುವಿಧದಲ್ಲಿ ಆತನಿಗೆ ಹೇಳಬೇಕು. ಎಲೈ ವೀರನೇ, ಶತ್ರು ಸಂಹಾರಕನೇ, ನೀನು ಒಪ್ಪುವುದಾದರೆ ಯಾವುದಾದರೂ ಗೋಪ್ಯವಾದ ಸ್ಥಳದಲ್ಲಿ ಒಂದು ದಿನ ಇದ್ದು ಹೋಗು, ವಿಶ್ರಾಂತಿ ಪಡೆದು ನಾಳೆ ಹೋಗುವೆಯಂತೆ. ಶೌರ್ಯವಂತನೇ, ನೀನು ಇಲ್ಲಿ ಇರುವಷ್ಟು ಕಾಲವಾದರೂ ನಿನ್ನ ಸಾನ್ನಿಧ್ಯದಿಂದ ಅಲ್ಪ ಭಾಗ್ಯಳಾದ ನನಗೂ ಈ ದುಃಖ ಪರಿಪಾಕವನ್ನು ಅಷ್ಟು ಕಾಲವಾದರೂ ಸಹಿಸಬಲ್ಲವಳಾಗುವೆನು. ಶೂರನಾದ ನೀನು ಹಿಂತಿರುಗಿ ಬರುವುದಕ್ಕಾಗಿ ಹೊರಟು ಹೋದ ಮೇಲೆ ನನ್ನ ಪ್ರಾಣಗಳಿಗೆ ಸಂಶಯವೇ ಒದಗಿಯಿತು. ಇದರಲ್ಲಿ ಏಕೆಂದರೆ ಆಕೆ ಇರುವುದು ರಾವಣನ ಅಂತಃಪುರದಲ್ಲಿ, ರಾವಣನ ಅಶೋಕವನದಲ್ಲಿ, ರಾವಣನ ಬಂಧನದಲ್ಲಿ. ಈ ರೀತಿಯಾಗಿ ಕಪಿಯೊಬ್ಬನು ಬಂದು ಲಂಕೆಯನ್ನೇ ಸುಟ್ಟು ಇಷ್ಟೆಲ್ಲ ಮಾಡಿ ಹೋಗಿರುವಾಗ, ಅಥವಾ ಕಪಿಯೊಬ್ಬನು ಬಂದು ಸೀತೆಯನ್ನು ಭೇಟಿಯಾಗಿ ಹೋಗಿರುವಾಗ, ರಾವಣನು ಒಂದು ವೇಳೆ ಸೀತೆಗೆ ಏನಾದರೂ ತೊಂದರೆ ಮಾಡಿದರೆ, ಸೀತೆಗೆ ಏನಾದರೂ ಹಾನಿ ಮಾಡಿದರೆ, ಆ ಕಾರಣದಿಂದಾಗಿ ನನ್ನ ಪ್ರಾಣಗಳಿಗೆ ಸಂಶಯವು ಒದಗಿತು. ಇದರಲ್ಲಿ ಸಂದೇಹವಿಲ್ಲ. ದುಃಖದ ಮೇಲೆ ದುಃಖಕ್ಕೆ ಆಸ್ಪದಳಾಗಿ ಇಷ್ಟು ಹೀನ ಸ್ಥಿತಿಗೆ ಬಂದು ದುಃಖವನ್ನು ಅನುಭವಿಸುತ್ತಿರುವ ನನ್ನನ್ನು ಇನ್ನು ನಿನ್ನನ್ನು ಕಾಣದಿರುವ ದುಃಖವು ಮತ್ತು ಸಂಕಟಗೊಳಿಸಿತು. ಎಲೈ ವೀರನೇ, ಕಪಿಶ್ರೇಷ್ಠನೇ, ನಿನಗೆ ಸಹಾಯಕನಾಗಿರುವ ಕಪಿ ಕರಡಿಗಳ ಬಗ್ಗೆ ಬಹಳ ಅಧಿಕವಾದ ಈ ಸಂದೇಹವು ನನ್ನ ಎದುರಿಗೆ ನಿಂತಂತೆ ಇದೆ. ಆ ಕಪಿ ಕರಡಿಗಳ ಸೈನ್ಯಗಳಾಗಲಿ, ನರಶ್ರೇಷ್ಠನ ಮಕ್ಕಳಾದ ಅವರಿಬ್ಬರೇ ಅಂದರೆ ರಾಮಲಕ್ಷ್ಮಣರೇ ಆಗಲಿ, ದಾಟಲು ಅಸಾಧ್ಯವಾದ ಮಹಾಸಾಗರವನ್ನು ಹೇಗೆ ದಾಟುವರು?
ಈ ಸಮುದ್ರವನ್ನು ಹಾರುವುದಕ್ಕೆ ಗರುಡನಿಗಾಗಲಿ ನಿನಗಾಗಲಿ ವಾಯುವಿಗಾಗಲಿ ಈ ಮೂವರು ಪ್ರಾಣಿಗಳಿಗೆ ಮಾತ್ರ ಸಾಮರ್ಥ್ಯವಿದ್ದೀತು. ಎಲೈ ವೀರನೇ, ಕಾರ್ಯನಿಪುಣರಲ್ಲಿ ಶ್ರೇಷ್ಠನೇ, ಆದ ಕಾರಣ ದುಸ್ಸಾಧ್ಯವಾದ ಈ ಕಾರ್ಯನಿರ್ವಹಣೆಯ ವಿಚಾರದಲ್ಲಿ ನೀನು ಏನು ಸಮಾಧಾನವನ್ನು ಕಾಣುತ್ತೀಯೋ ಹೇಳು. ಅಲ್ಲಿ ಆ ಸಂದರ್ಭದಲ್ಲಿ ಸೀತೆಯು ಇದೇ ಪ್ರಶ್ನೆಯನ್ನು ಕೇಳಿದಾಗ ಹನುಮಂತನು ಆಕೆಗೆ ಸಮಾಧಾನವಾಗುವಂತೆ ಉತ್ತರವನ್ನು ಕೊಟ್ಟಿದ್ದನು. ಅದೇ ಉತ್ತರವನ್ನು ಇಲ್ಲಿ ಹೇಳಲಿರುವನು. ಆದರೆ ಇಲ್ಲಿ ಇದನ್ನು ಹೇಳುತ್ತಿರುವುದರ ಮುಖ್ಯ ಉದ್ದೇಶ, ಇಡೀ ಲಂಕೆಯನ್ನು ಮುತ್ತುವುದರಲ್ಲಿ ಇರುವಂತಹ ಸಂಪೂರ್ಣ ಕಾರ್ಯದಲ್ಲಿ ಅತ್ಯಂತ ದುಷ್ಕರವಾದ ಕಾರ್ಯವೆಂದರೆ ಸಮುದ್ರವನ್ನು ದಾಟುವುದಾದರೂ ಹೇಗೆ ಎಂಬುದು. ಆ ಕುರಿತಂತೆ ಶ್ರೀರಾಮಚಂದ್ರನು ಈಗಿನಿಂದಲೇ ಆಲೋಚಿಸಲಿ ಎಂಬುದು ಹನುಮಂತನ ಯೋಚನೆ ಇರಬಹುದು. ಶ್ರೀರಾಮಚಂದ್ರನೊಂದಿಗೆ ಸುಗ್ರೀವಾದಿ ಇತರ ವಾನರರು ಕೂಡ ಆ ಶರದಿಯನ್ನು ದಾಟುವ ಕುರಿತಾಗಿ ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ಆಲೋಚನೆಗಳು ಹೊಳೆಯಬಹುದು. ಆ ಕಾರಣದಿಂದಾಗಿ ಅವರ ಆ ಎಲ್ಲ ಆಲೋಚನೆಗಳಿಗೂ ಸಹ ಇಂಬು ಕೊಡುವಂತೆಯೇ ಇಲ್ಲಿ ಹನುಮಂತನು ಆ ಸೀತಾದೇವಿಯು ಎತ್ತಿದ ವಿಚಾರವನ್ನು ಹೇಳುತ್ತಾ ಅದಕ್ಕೆ ತಾನು ಕೊಟ್ಟ ಉತ್ತರವನ್ನು ಹೇಳುತ್ತಿರುವನು. ಎಲೈ ಶತ್ರುವೀರ ಸಂಹಾರಕನೇ, ಈ ಕಾರ್ಯದ ಸಾಧನೆಗೆ ನೀನೊಬ್ಬನೇ ಸಾಕು. ನಿಜ, ನಿನ್ನ ಬಲಾಧಿಕ್ಯವೇ ಯಶಸ್ಕರವಾದುದು. ಇದು ಸೀತೆಯು ಹೇಳಿದುದು. ಆದರೆ ರಾಮನು ಸಮಸ್ತ ಸೈನ್ಯ ಸಮೇತನಾಗಿ ರಾವಣನನ್ನು ಯುದ್ಧದಲ್ಲಿ ಕೊಂದು ವಿಜಯಿಯಾಗಿ ನನ್ನನ್ನು ಊರಿಗೆ ಕರೆದುಕೊಂಡು ಹೋದಲ್ಲಿ ಮಾತ್ರ ಅದು ಕೀರ್ತಿಕರವಾದೀತು. ಅಂದರೆ ಇಲ್ಲಿ ತಾನು ಸೀತಾದೇವಿಯನ್ನು ಹೆಗಲ ಮೇಲೆ ಕೂಡಿಸಿಕೊಂಡು ಬರುವುದಾಗಿ ಹೇಳಿದ ವಿಚಾರವನ್ನು ಇಲ್ಲಿ ಹನುಮಂತನು ಹೇಳುತ್ತಿಲ್ಲ, ಏಕೆಂದರೆ ಅದಕ್ಕೆ ಅಷ್ಟು ಮಹತ್ವವಿಲ್ಲ. ಆದರೆ ಸೀತೆಯು ಅದರ ನಂತರ ಯಾವ ಉತ್ತರವನ್ನು ಕೊಟ್ಟಳೋ ಅದು ಮಹತ್ವಪೂರ್ಣವಾದದ್ದು. ಆಕೆ ಹೇಳುತ್ತಿರುವುದು, ಶ್ರೀರಾಮಚಂದ್ರನೇ ಸ್ವತಃ ಎಲ್ಲಿ ಬಂದು ಯುದ್ಧ ಮಾಡಿ ರಾವಣನನ್ನು ಕೊಂದು ತನ್ನನ್ನು ಗೆದ್ದು ಕರೆದುಕೊಂಡು ಹೋಗುವುದು, ಅದನ್ನೇ ಆ ಸೀತಾಮಾತೆಯು ಬಯಸುತ್ತಿರುವಳು. ಹೊರತು ಹನುಮಂತನೇನೋ ಸಾಗರವನ್ನು ಉಲ್ಲಂಘಿಸಿ ಬರಬಹುದು, ಕಪಿಗಳು ಸಾಗರವನ್ನು ಉಲ್ಲಂಘಿಸಿ ಬರಬಹುದು. ಆದರೆ ಆ ಎಲ್ಲ ಕಪಿಗಳು ಕರಡಿಗಳು, ವಿಶೇಷವಾಗಿ ರಾಮಲಕ್ಷ್ಮಣರು ಹೇಗೆ ಆ ಸಾಗರವನ್ನು ಉಲ್ಲಂಘಿಸಿ ಬರುತ್ತಾರೆ? ಆ ಕಾರಣದಿಂದಾಗಿ ರಾಮನು ಸಮಸ್ತ ಸೈನ್ಯ ಸಮೇತನಾಗಿ ರಾವಣನನ್ನು ಯುದ್ಧದಲ್ಲಿ ಕೊಂದು ವಿಜಯಿಯಾಗಿ ತನ್ನ ಊರಿಗೆ ನನ್ನನ್ನು ಕರೆದುಕೊಂಡು ಹೋದಲ್ಲಿ ಮಾತ್ರ ಅದು ಆತನಿಗೆ, ಅಂದರೆ ಶ್ರೀರಾಮಚಂದ್ರನಿಗೆ ಕೀರ್ತಿಕರವಾದೀತು. ಆ ವೀರನ ಪತ್ನಿಯಾದ ನನ್ನನ್ನು ಆತನ ಭಯಕ್ಕಾಗಿಯೇ ವಂಚನೆಯಿಂದ ರಾಕ್ಷಸನು ಅರಣ್ಯದಲ್ಲಿ ಅಪಹರಿಸಿದ ರೀತಿಯಲ್ಲಿ ರಾಮನು ರಾಕ್ಷಸನಿಗೆ ಕಾಣದಂತೆ ತಿಳಿಯದಂತೆ ನನ್ನನ್ನು ಕರೆದೊಯ್ಯುವುದು ಶೌರ್ಯವಲ್ಲ.
ಇಲ್ಲಿ ಹನುಮಂತನು ತಾನು ಹೇಳಿದುದನ್ನು ಹೇಳದೆ ಸೀತೆಯು ಯಾವ ರೀತಿಯಲ್ಲಿ ಅದನ್ನು ಹೇಳುತ್ತಿರುವಳು ಅಂದರೆ, ಆ ರೀತಿ ಕದ್ದುಕೊಂಡು ಬಾ ಅಂದರೆ ಈಗ ರಾಮನು ಹನುಮಂತನಿಗೇ ಹೇಳಬಹುದು, ನೀನೇ ಹೋಗಿ ಸೀತೆಯನ್ನು ಕರೆದುಕೊಂಡು ಬಾ ಎಂದು. ಅದನ್ನು ಸೀತಾದೇವಿಯು ಅದಾಗಲೇ ತಿರಸ್ಕರಿಸಿ ಬಿಟ್ಟಿದ್ದಾಳೆ. ಆ ರೀತಿ ಹೇಗೆ ರಾವಣನು ಸೀತೆಯನ್ನು ರಾಮನಿಲ್ಲದ ಸಮಯದಲ್ಲಿ ಕದ್ದುಕೊಂಡು ಹೋದನು, ಹಾಗೆ ರಾವಣನಿಲ್ಲದ ಸಮಯದಲ್ಲಿ ಸೀತೆಯನ್ನು ಕದ್ದುಕೊಂಡು ಬರುವುದು ಆಕೆಗೂ ಇಷ್ಟವಿಲ್ಲ. ಆದ ಕಾರಣ ಸಮುದ್ರವನ್ನು ಹೇಗಾದರೂ ದಾಟಿ ಸ್ವತಃ ರಾಮಲಕ್ಷ್ಮಣರೇ ಅಲ್ಲಿಗೆ ಬಂದು ರಾಮನೇ ರಾವಣನನ್ನು ಕೊಂದು ತನ್ನನ್ನು ಕರೆದುಕೊಂಡು ಹೋಗಬೇಕೆಂದು ವೀರಪತ್ನಿಯಾದ ಸೀತೆಯು ಆಹ್ವಾನವನ್ನು ಕೊಡುತ್ತಿರುವಳು. ಶತ್ರು ಸೈನ್ಯ ಮರ್ದನನಾದ ರಾಮನು ಲಂಕೆಯನ್ನು ಸೈನ್ಯದಿಂದ ತುಂಬಿಬಿಟ್ಟು ಗೆದ್ದು ನನ್ನನ್ನು ಕರೆದೊಯ್ದುದಾದರೆ ಅದು ಅವನಿಗೆ ಯೋಗ್ಯವಾಗಿರುವುದು. ಆದ್ದರಿಂದ ಯುದ್ಧಶೂರನಾದ ಆ ಮಹಾತ್ಮನಿಗೆ ಅದೇ ತಕ್ಕುದಾದ ಪರಾಕ್ರಮ. ಅದು ಕಂಡುಬರುವ ರೀತಿಯಲ್ಲಿ ನೀನು ವ್ಯವಸ್ಥೆ ಮಾಡು. ಈ ಮಾತುಗಳೆಲ್ಲವನ್ನೂ ಸೀತಾದೇವಿಯು ನೇರವಾಗಿ ಹೀಗೆ ಪದಶಃ ಹೇಳಿರಬೇಕಾದ ಅವಶ್ಯಕತೆ ಇಲ್ಲ. ಸೀತಾದೇವಿಯ ಅಭಿಪ್ರಾಯವು ಹೇಗಿದೆ ಎಂದು ಅರಿವಾದ ನಂತರ ಹನುಮಂತನು ಯಾವ ಕಾರಣದಿಂದಾಗಿ ಆಕೆ ತನ್ನ ಬೆನ್ನ ಮೇಲೆ ಕುಳಿತು ಬರಲು ನಿರಾಕರಿಸಿದಳು ಎಂಬುದರ ಅರಿವಿನಿಂದ ಅದನ್ನು ಸೀತೆಯೇ ಹೀಗೆ ಹೇಳಿರುವಳು ಎಂದು ರಾಮನಿಗೆ ಮನದಟ್ಟಾಗುವಂತೆ ಹೇಳುತ್ತಿರುವನು. ಹೀಗೆ ಅರ್ಥಯುಕ್ತವಾಗಿ ವಿನಯದಿಂದ ಕೂಡಿ ಕಾರಣ ಸಹಿತವಾದ ಆ ಮಾತನ್ನು ಕೇಳಿದ ಬಳಿಕ ನಾನು ಇನ್ನುಳಿದಿದ್ದ ಉತ್ತರವನ್ನು ಕೊಟ್ಟೆನು. ಎಲೈ ದೇವಿ, ಕಪಿಕರಡಿಗಳ ಸೈನ್ಯಗಳಿಗೆ ಒಡೆಯನು, ಹಾರುವವರಲ್ಲಿ ಶ್ರೇಷ್ಠನು, ಬಲಶಾಲಿಯೂ ಆದ ಸುಗ್ರೀವನು ನಿನಗಾಗಿ ಬದ್ಧ ಸಂಕಲ್ಪವುಳ್ಳವನಾಗಿದ್ದಾನೆ. ಇಲ್ಲಿ ರಾಮನಿಗಷ್ಟೇ ಮಾತನಾಡುತ್ತಿದ್ದರೆ ಸಾಲದು, ಇಡೀ ಕಪಿಸೈನ್ಯದ ನಾಯಕನಾದ ಸುಗ್ರೀವನಿಗೂ ಕೂಡ ಆತನ ಅಹಂಕಾರಕ್ಕೂ ಪುಷ್ಟಿ ಸಿಗಬೇಕು. ಹನುಮಂತನು ಆತನನ್ನು ಪ್ರೇರೇಪಿಸಿ ಪ್ರೋತ್ಸಾಹಿಸಬೇಕಾಗಿದೆ. ಪರಾಕ್ರಮ ಸಂಪನ್ನರು, ಸಮರ್ಥರು, ಮಹಾಬಲಾಢ್ಯರು, ಮನಸ್ಸಿನ ಇಷ್ಟ ಪ್ರಕಾರ ಹಾರಬಲ್ಲವರು ಆದ ವಾನರರು ಆತನ ಆಜ್ಞಾಧಾರಕರಾಗಿ ನಿಂತಿರುವರು. ಅಂದರೆ ಉಳಿದೆಲ್ಲ ವಾನರರಿಗೂ ಅದೇ ರೀತಿಯಾಗಿ ಪ್ರೋತ್ಸಾಹಿಸಬೇಕಾಗಿದೆ. ಮೇಲಕ್ಕಾಗಲಿ ಕೆಳಕ್ಕಾಗಲಿ ಪಾರ್ಶ್ವಗಳಲ್ಲಾಗಲಿ ಯಾವ ದಿಕ್ಕಿನಲ್ಲೂ ಅವರ ಗಮನಕ್ಕೆ ಕುಂದಿಲ್ಲ. ಅಮಿತ ಪರಾಕ್ರಮಿಗಳಾದ ಅವರು ಮಹತ್ ಕಾರ್ಯಗಳಲ್ಲಿಯೂ ಹಿಂತೆಗೆಯುವುದಿಲ್ಲ. ಮಹಾಭಾಗ್ಯವಂತರು ಬಲಗರ್ವಿತರು ಆದ ವಾನರರು ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುತ್ತಾ ಭೂಮಿಯನ್ನು ಅನೇಕ ಬಾರಿ ಪ್ರದಕ್ಷಿಣೆ ಮಾಡಿರುವರು. ಅಲ್ಲಿ ನನ್ನನ್ನು ಮೀರಿಸಿದವರು ನನಗೆ ಸಮಾನರು ಆದ ವಾನರರು ಇರುವರು. ನನಗಿಂತ ಕೀಳಾದವನು ಸುಗ್ರೀವನ ಬಳಿ ಯಾವನೂ ಇಲ್ಲ. ಈ ಮಾತನ್ನು ಹನುಮಂತನು ಹೇಳುವಾಗ ಎಚ್ಚರಿಕೆಯಿಂದ ಗಮನಿಸಿ. ಎಷ್ಟೋ ಬಾರಿ ನಾವು ಒಂದು ಸಣ್ಣ ಕೆಲಸವನ್ನು ಮಾಡಿಕೊಂಡು ಬಂದರೂ ನಾನೊಂದು ಮಹತ್ತರವಾದ ಕಾರ್ಯವನ್ನು ಮಾಡಿಬಿಟ್ಟೆ ಎಂಬಂತೆ ಉಳಿದವರೊಡನೆ ಹೇಳಿಕೊಳ್ಳುತ್ತೇವೆ. ಅದರ ಪರಿಣಾಮವೇನಾಗುತ್ತದೆ?
ಎಲ್ಲರಿಗೂ ನಮ್ಮ ಮೇಲೆ ಅಸೂಯೆ ಹುಟ್ಟಿ ಮುಂದೆ ಆ ಅಸೂಯೆಯ ಕಾರಣದಿಂದಾಗಿ ನಾವು ಪ್ರತ್ಯೇಕತೆಯನ್ನು ಅನುಭವಿಸಬೇಕಾಗಿ ಬರುತ್ತದೆ. ಆದರೆ ಇಲ್ಲಿ ಹನುಮಂತನು ತಾನು ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದರೂ ಕೂಡ ಸುಗ್ರೀವನಿಗೆ ಅದರ ಶ್ರೇಯವನ್ನು ಕೊಡುತ್ತಾ, ಸುಗ್ರೀವನನ್ನು ಪ್ರೋತ್ಸಾಹಿಸುತ್ತಾ, ತನಗಿಂತಲೂ ತನಗೆ ಸಮಾನರಾದವರು ಇರಬಹುದು, ತನಗಿಂತಲೂ ಬಲಶಾಲಿಯಾದ ವಾನರರು ಇರುವರು, ಹೊರತು ತನಗಿಂತ ಕೀಳಾದವರು ಯಾರೂ ಇಲ್ಲ ಎನ್ನುತ್ತಾ ತನ್ನನ್ನು ಅತ್ಯಂತ ಕೆಳಕ್ಕೆ ಇಟ್ಟುಕೊಂಡು ಅಲ್ಲಿದ್ದಂತಹ ಎಲ್ಲ ವಾನರ ವೀರರಲ್ಲೂ ಧೈರ್ಯೋತ್ಸಾಹಗಳು ಉಕ್ಕಿ ಬರುವಂತೆ ನೋಡಿಕೊಳ್ಳುತ್ತಿದ್ದಾನೆ. ಒಬ್ಬ ವ್ಯಕ್ತಿ ನಿಜವಾಗಿ ಮುಖಂಡನಾಗಿರಬೇಕಾಗಿಲ್ಲ, ಆದರೆ ಮುಖಂಡತ್ವವು ಆತನಲ್ಲಿ ಇದ್ದರೆ ಆತ ಇಡೀ ಸೈನ್ಯವನ್ನು ಮುಂದೆ ನಿಂತಲ್ಲದಿದ್ದರೂ ಎಲ್ಲಿಯೇ ಇರಲಿ ಅಲ್ಲಿಂದಲೇ ಆತನು ಆ ಸೈನ್ಯವನ್ನು ಮುನ್ನಡೆಸಬಲ್ಲವನಾಗುತ್ತಾನೆ. ಲಂಕೆಗೆ ಹೊರಟ ಸೈನ್ಯವು ಶ್ರೀರಾಮನ ಮೇಲಿನ ಭಕ್ತಿಯಿಂದಾಗಿ ಹೊರಟರೂ ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟವನು ಹನುಮಂತ. ಅಂತಹ ನಾನೇ ಅಂದರೆ ನನಗಿಂತ ಕೀಳಾದವರು ಯಾರೂ ಇಲ್ಲದಿರುವಾಗ ಅಂತಹ ನಾನೇ ಇಲ್ಲಿಗೆ ಬಂದೆನೆಂದರೆ ಇನ್ನು ಮಹಾಬಲಾಢ್ಯರಾದ ಅವರ ಮಾತೇನು? ಅತಿ ಮುಖ್ಯರಾದವರನ್ನು ಯಾರೂ ದೂತರನ್ನಾಗಿ ಕಳುಹಿಸುವುದಿಲ್ಲ, ಇತರ ಜನಗಳನ್ನು ತಾನೇ ಕಳುಹಿಸುತ್ತಾರೆ. ಆದ್ದರಿಂದ ದೇವಿ, ಸಂಕಟ ಪಡುವುದು ಬೇಡ, ನಿನ್ನ ಕೋಪವನ್ನು ತೋರೆ. ಒಂದೇ ಹಾರಿಗೆ ಕಪಿನಾಯಕರೆಲ್ಲ ಲಂಕೆಗೆ ಬರುವರು. ಮಹಾಭಾಗ್ಯಶಾಲಿನಿಯೇ, ಉದಯಿಸಿ ಕಾಣಬರುತ್ತಿರುವ ಚಂದ್ರ ಸೂರ್ಯರಂತೆ ಆ ನರಸಿಂಹರು ನನ್ನ ಬೆನ್ನಿನ ಮೇಲೇರಿ ನಿನ್ನ ಬಳಿಗೆ ಬರುವರು. ಅಂದರೆ ರಾಮಲಕ್ಷ್ಮಣರಿಗೇನೋ ಹಾರುವ ಶಕ್ತಿ ಇಲ್ಲ, ಅವರನ್ನು ನನ್ನ ಬೆನ್ನ ಮೇಲೆ ಏರಿಸಿಕೊಂಡು ಬರುತ್ತೇನೆ. ಶತ್ರು ಸಂಹಾರಕನು ಸಿಂಹ ಸಮಾನನೂ ಆದ ರಾಮನನ್ನು, ಧನುರ್ಧಾರಿಯಾದ ಲಕ್ಷ್ಮಣನನ್ನು ಲಂಕೆಯ ಬಾಗಿಲಿನಲ್ಲಿ ಬಂದು ನಿಂತಿರುವುದನ್ನು ನೀನು ಬೇಗನೆ ನೋಡುವೆ. ಹುಲಿ ಸಿಂಹಗಳಂತೆ ಪರಾಕ್ರಮವುಳ್ಳವರಾಗಿ ಉಗುರು ಕೋರೆ ಹಲ್ಲುಗಳನ್ನೇ ಆಯುಧಗಳಾಗಿ ಪಡೆದು ದೊಡ್ಡ ಸಲಗಗಳ ಕಾಂತಿಯನ್ನುಳ್ಳ ವಾನರ ವೀರರು ಒಟ್ಟುಗೂಡಿ ಬರುವುದನ್ನು ಬೇಗನೆ ನೀನು ನೋಡುವೆ. ಬೆಟ್ಟಗಳನ್ನು ಮೇಘಗಳನ್ನು ಹೋಲುವ ವಾನರ ಪ್ರಮುಖರು ಲಂಕೆಯ ಮಲಯ ಪರ್ವತದ ತಪ್ಪಲುಗಳಲ್ಲಿ ಗರ್ಜಿಸುವ ಧ್ವನಿಯನ್ನು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನೀನು ಕೇಳುವೆ. ವನವಾಸದಿಂದ ಹಿಂತಿರುಗಿ ಶತ್ರು ಸಂಹಾರಕನಾದ ರಾಮನು ಅಯೋಧ್ಯೆಯಲ್ಲಿ ನಿನ್ನೊಡನೆ ಪಟ್ಟಾಭಿಷಿಕ್ತನಾಗುವುದನ್ನು ಬೇಗನೆ ನೀನು ನೋಡುವೆ. ಹೀಗೆ ಧೈರ್ಯದಿಂದ ಹೇಳಿದ ನನ್ನ ನುಡಿಗಳಿಂದಲೂ ಹಿತಕರಗಳಾದ ನನ್ನ ಮಂಗಳಾಕಾಂಕ್ಷೆಗಳಿಂದಲೂ ಸಮಾಧಾನಪಡಿಸಲ್ಪಟ್ಟು ಅದುವರೆಗೂ ದುಃಖದಿಂದ ಸಂಕಟ ಪಡುತ್ತಿದ್ದಳಾದರೂ ಮಿಥಿಲಾತ್ಮಜೆಯು ಆಗ ಮನಸ್ಸಿಗೆ ಶಾಂತಿಯನ್ನು ತಂದುಕೊಂಡಳು. ಇಲ್ಲಿರುವ ಒಂದೊಂದು ಅಕ್ಷರವು ಒಂದೊಂದು ಪದವು ಅತ್ಯಂತ ಮಹತ್ವವಾದದ್ದು. ಹೇಗೆ ಹನುಮಂತನು ಆಕೆಯ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಟ್ಟೆ ಎಂಬುದನ್ನು ಹೇಳುವಾಗ ಅದರ ಹಿನ್ನೆಲೆಯಲ್ಲಿಯೇ ರಾಮನು ಏನನ್ನು ಮಾಡಬೇಕು, ಸುಗ್ರೀವನು ಯಾವ ಕಾರ್ಯವನ್ನು ಕೈಗೊಳ್ಳಬೇಕು, ಎಲ್ಲ ವಾನರ ವೀರರು ಯಾವ ಕಾರ್ಯವನ್ನು ಮಾಡಬೇಕಾಗಿದೆ. ಹನುಮಂತನು ಹೇಳಿದ ಮಾತ್ರಕ್ಕೆ ಎಲ್ಲ ವಾನರ ವೀರರಿಗೂ ಜಲಧಿಯನ್ನು ಹಾರಿಕೊಂಡೇ ದಾಟುವುದು ಸಾಧ್ಯವಿಲ್ಲ. ಅದು ಸುಗ್ರೀವನಿಗೂ ಗೊತ್ತು, ವಾನರ ವೀರರಿಗೂ ಗೊತ್ತು. ಆ ಕಾರಣದಿಂದಾಗಿ ಆತ ಬೇರೆ ಯಾವುದಾದರೂ ಒಂದು ಮಾರ್ಗವನ್ನು ಕಂಡುಹಿಡಿಯಲೇಬೇಕಾಗುತ್ತದೆ. ಅದು ಅಲ್ಲದೆ ಹನುಮಂತನು ರಾಮಲಕ್ಷ್ಮಣರನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಜಲಧಿಯನ್ನು ದಾಟಬಹುದು. ಆದರೆ ಆತನ ವಾಯುವೇಗದಿಂದ ಆತನ ಹೆಗಲ ಮೇಲೆ ಕೂತು ಸಾಗುವುದು ಸಾಧ್ಯವೇ? ಆ ಕಾರಣದಿಂದಾಗಿ ಏನಾದರೊಂದು ಬದಲಿ ವ್ಯವಸ್ಥೆ ಆಗಲೇಬೇಕು. ಹನುಮಂತನ ಮಾತುಗಳು ಸೀತೆಯಲ್ಲಿ ಅತ್ಯಂತ ಧೈರ್ಯ, ನೆಮ್ಮದಿ, ಶಾಂತಿಯನ್ನು ಕೊಟ್ಟಿವೆ ಎಂದರೆ ಆ ಮಾತುಗಳೆಲ್ಲವನ್ನು ಸತ್ಯವನ್ನಾಗಿಸಲು ರಾಮ ಲಕ್ಷ್ಮಣರಾದಿಯಾಗಿ ಸುಗ್ರೀವ ಜಾಂಬವಾದಿಗಳಾಗಿ ಎಲ್ಲ ವಾನರ ವೀರರು ಈಗ ಯುದ್ಧಕ್ಕೆ ಸಿದ್ಧರಾಗಿ ಆ ಸೀತಾದೇವಿಗೆ ಆ ಹನುಮಂತನು ಕೊಟ್ಟಿರುವ ಶಾಂತಿ ನೆಮ್ಮದಿಯನ್ನು ಶಾಶ್ವತವಾಗಿಸುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.